ಈಗ ರಾಜಣ್ಣವರು ನಾವು ಮಾತಾಡಿದಂಥ ಸಂದರ್ಭದಲ್ಲಿ ಒಂದು ಯಾಕೆ ಎಲ್ಲ ಹೋಬಳಿಗಳಲ್ಲೂ ಕೂಡ ಒಂದೊಂದು ಶಾಖೆಯನ್ನು ತೆರೀತಾ ಇದೀವಿ ಅಂದ್ರೆ, ರೈತರು ಹುಡ್ಕೊಂಡು ಎಲ್ಲೋ ಒಂದ್ ಕಡೆ ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಹೋಗಬಾರ್ದು. ಈಗ ಸರ್ಕಾರದ ಎಲ್ಲ ಸಹಕಾರದಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ರೀತಿಯೂ ಕೂಡ ನಮ್ಮ ಸಹಕಾರ ಸಂಘಗಳಿಗೆ ಇವತ್ತು ಡಿಸಿಸಿ ಬ್ಯಾಂಕ್ ಮುಖಾಂತರ ಒಂದು ಸೌಲಭ್ಯ ಇದನ್ನ ವ್ಯವಹಾರಿಕವಾಗಿ ಇರ್ತಕ್ಕಂಥದ್ರಿಂದ ನಾವು ಪ್ರತಿಯೊಂದು ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆಯನ್ನು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ಅವರ ಒಂದು ದೂರದೃಷ್ಟದ ಗುರಿ ಏನಿದೆ ಅದು ನಮಗಾದ್ರೂ ಕೂಡ ಒಂದು ಹೆಮ್ಮೆ ಇದೆ. ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿಯಲ್ಲೂ ಕೂಡ ಒಂದೊಂದು ಶಾಖೆ ತೆರೆದಿದ್ದಾರೆ ಇವತ್ತು ರಾಜಣ್ಣ ಅವರು. ಎಲ್ಲರ ಪರವಾಗೂ ಕೂಡ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು, ರಾಜಣ್ಣವ್ರು ಎಷ್ಟು ಸಾಲ ಕೊಡ್ತಾರೋ ಅಷ್ಟು ಸಾಲವನ್ನು ತೀರಿಸುವಂಥದ್ದು ಕೂಡ ಹಿಂದೆ ನಮ್ಮ ಸರ್ಕಾರಗಳು ಕೂಡ ಮಾಡಿದವೆ. ಇವತ್ತು ರೈತರಿಗೆ ಏನಾಗಿದೆ ಅಂದ್ರೆ, ಅವ್ರಿಗೆ ಎಲ್ಲೋ ಒಂದ್ ಕಡೆ ಬೆಳೆದಂತ ಬೆಳೆ ಕೈಗೆ ಸಿಗಲ್ಲ. ಒಂದೊಂದ್ಸತಿ ಅತಿವೃಷ್ಟಿ ಆಗ್ಬೋದು, ಅನಾವೃಷ್ಟಿ ಆಗ್ಬೋದು. ಆ ಸಂದರ್ಭದಲ್ಲಿ ವಂಚಿತರಾಗ್ತಕ್ಕಂಥವ್ರು ನಮ್ಮ ರೈತರೇ. ಇಲ್ಲ ಎಲ್ಲೋ ಬೀಜ ಗೊಬ್ಬರ ಎಲ್ಲ ತಂದು ನಾವು ಉಳುಮೆ ಮಾಡಿ ಅದನ್ನೆಲ್ಲ ಆಬತ್ ಮಾಡಿರ್ತೇವೆ. ಆದ್ರೆ ಮಳೆ ಕೈ ಕೊಟ್ಟಾಗ ಖಂಡಿತ ನೋವಾಗ್ತಕ್ಕಂಥದ್ದು ರೈತರಿಗೆ. ಮತ್ತೆ ಜಾಸ್ತಿ ಮಳೆ ಆದಾಗಲೂ ಕೂಡ ನಾವು ಎಲ್ಲೋ ಒಂದ್ ಕಡೆ ಎಲ್ಲ ಕೊಳೆ ರೋಗಕ್ಕೋ ಮತ್ತೊಂದಕ್ಕೋ ಬಲಿಯಾಗಿ ಇವತ್ತು ರೈತರು ಕಂಗಾಲಾಗ್ತಕ್ಕಂಥದ್ದು. ಅದರಲ್ಲಿ ಒಂದು ನಾನು ಸಹಕಾರ ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ರೈತರು ಯಾವುದೇ ಉತ್ಪಾದನೆ ಬೆಳೀಲಿ, ಹಾಲಿರ್ಬೋದು, ಕೃಷಿಗೆ ಸಂಬಂಧಪಟ್ಟಿದ್ದು ಯಾವುದೇ ಇರ್ಬೋದು, ಈ ಮಧ್ಯವರ್ತಿಗಳ ಹಾವಳಿಯನ್ನ ಒಂದು ನಾವು ತಪ್ಪಿಸಿ ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಖರೀದಿ ಮಾಡಿ ಅವ್ರ ಅಕೌಂಟ್ಗೆ ಬರುವಂತ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಇನ್ನೂ ಕೂಡ ಆರ್ಥಿಕವಾಗಿ ನಮ್ಮ ರೈತರುಗಳು ಈ ಸಹಕಾರ ಸಂಘದ ಮುಖಾಂತರ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಪ್ರತಿಯೊಂದು ಬೆಳೆದದ್ದೇನಾಗ್ತದೆ, ನಮಗೆ ಅದಕ್ಕೆ ಸರಿಯಾದ ಬೆಲೆ ಸಿಗಲ್ಲ. ಮಾರ್ಕೆಟ್ನಲ್ಲೇ ಬೇರೆ ಬೆಲೆ ಇರ್ತದೆ, ಮತ್ತೆ ಇಲ್ಲಿ ನಾವು ಈ ಮಧ್ಯವರ್ತಿಗಳಿಗೆ ಕೊಡ್ತಕ್ಕಂಥದ್ದೇ ಬೇರೆ ಇರ್ತದೆ. ಆದ್ರಿಂದ ಇವತ್ತೆಲ್ಲ ಉತ್ಪಾದನೆ, ಒಂದು ಕುರಿದು ಅಷ್ಟೇ, ಹಿಂದೆ ಒಂದ್ಸತಿ ಜಯಚಂದ್ರ ಅವ್ರು ಮಾಡಿದ್ರದು, ಕುರಿಗೆ ತೂಕದ ಮೇಲೆ ಕುರಿಯನ್ನ ಕೊಂಡ್ಕೋಬೇಕು ಅಂತಕ್ಕಂಥದ್ದು. ಎಲ್ಲಾ ವಸ್ತುಗಳನ್ನು ಕೂಡ ತೂಕದ ಮೇಲೆ ಕೊಂಡ್ಕೋತೀವಿ, ಕುರಿ ಮಾತ್ರ ಯಾರು ಕೂಡ ತೂಕದ ಮೇಲೆ ನಡ ಹಿಡ್ಕೊಂಡು ನೋಡಿ ಅದ್ರ ಬೆಲೆ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅದರಿಂದ ಅದು ಎಲ್ಲ ರೈತರ ಸಂಬಂಧಪಟ್ಟಂತ ಎಲ್ಲ ವಸ್ತುಗಳಿಗೂ ಕೂಡ ನಾವಿವತ್ತು ಸರಿಯಾದ ರೀತಿಯಲ್ಲಿ ಬೆಲೆ ನೇರವಾಗಿ ರೈತರಿಗೆ ಸಿಗುವಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ತಮ್ಮ ಮುಖಾಂತರ ತಾವಿವತ್ತು ಸರ್ಕಾರದಲ್ಲಿ ಅದನ್ನೊಂದು ಏನಾದ್ರು ಒಂದು ಬದಲಾವಣೆ ತಂದು ನೇರವಾಗಿ ಈಗೆಲ್ಲ ಇದರಲ್ಲೂ ಕೂಡ ಈಗ ಒಂದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲದರಲ್ಲೂ ಕೂಡ ಏನಾಗ್ತದೆ, ನೇರವಾಗಿ ರೈತರಿಗೆ ಚೆಕ್ ಅನ್ನ ಕೊಡ್ತಾ ಇರೋದ್ರಿಂದ ಅವ್ರ ಅಕೌಂಟ್ಗೆ ಹಾಕ್ತಾ ಇರೋದ್ರಿಂದ ಈ ಸಾಮಗ್ರಿಗಳು ಕೂಡ ಅದೇ ರೀತಿ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಉತ್ತಮ ಅಂತಕ್ಕಂಥದ್ದು. ಇವತ್ತು ಈ ಬ್ಯಾಂಕು ಪ್ರಾರಂಭವಾಗಿ ಸುಮಾರು 12-13 ಶಾಖೆ ಇದ್ದಂಥದ್ದು ಇವತ್ತು 44ನೇ ಶಾಖೆ ಇವತ್ತು ನಮ್ಮ ಬುಕ್ಕಾಪಟ್ಟಣ ಶಾಖೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಅದು ಸಹಕಾರದ ಒಂದು ಒಂದು ಸಾಧನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಬುಕ್ಕಾಪಟ್ಟಣದಲ್ಲಿ ಇವತ್ತು ನಮಗೆ ಹಲವಾರು ದಿವಸಗಳಿಂದ ಈ ಭಾಗದಲ್ಲಿ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಇದೆ. ರಸ್ತೆದು ಕೂಡ ನಮಗೆ 6-7 ವರ್ಷಗಳಿಂದ ಒಂದಿಡೀ ಮಣ್ಣು ಕೂಡ ಆಗ್ತಾ ಇರೋದ್ರಿಂದ ಅದು ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾಳೆ ಅದಕ್ಕೆ ಪರಿಹಾರ ಸಿಗ್ತದೆ. ಇವತ್ತು PW minister ನಿನ್ನೆ ಹೇಳಿದ್ದಾರೆ, ನಾಳೆ 3 ಗಂಟೆ ಕೂತ್ಕೊಂಡು ಒಂದು 30 ಕೋಟಿ ಕೊಡ್ತೇನೆ ಎಲ್ಲಿಗೆ ಬೇಕು ಅಂತ. ನಾನು ಈ 3 ರಸ್ತೆನೇ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ಈ ರಸ್ತೆಗಳು ಮೂರನ್ನು ಕೂಡ ಮಾಡುವಂತ ಕೆಲಸ ಮಾಡ್ತೇವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.